ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಹನ್ನೆರಡನೇ ವರ್ಷದ ಪ್ರತಿಷ್ಠಾಪನೆ ಅಂಗವಾಗಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಹಾಗೂ ಹೋಮ ಕಾರ್ಯಕ್ರಮ ಹಾಗೂ ಸನ್ಮಾನ ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ನಾವು ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಇದು ಮಾಡ್ತಕ್ಕಂಥ ಉದ್ದೇಶ ಒಂದು ರೈತರ ಹಿತಕ್ಕಾಗಿ. ಬರಗಾಲ ಬಂದಿರತಕ್ಕಂಥ ಸಮಯದಲ್ಲಿ ನಮಗೆ ಮಳೆ ಮಳೆ ಬಂದಿದ್ದಿಲ್ಲ. ಹಾಗಾಗಿ ಅದು ಆ ವಿಚಾರಕ್ಕಾಗಿ ನಾವು ಹೋಮ ಕಾರ್ಯಕ್ರಮವನ್ನು ಮಾಡಿಸಲಾಯಿತು. ಹಾಗಾಗಿ ಸಮಸ್ತ ಹಿಂದೂ ಮಹಾಗಣಪತಿಯ ಒಂದು ಭೂಮಿ ಪೂಜೆ ಆಗಲಿ ಆಗಲಿ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಆಗಲಿ, ಎಲ್ಲ ಊರ ಊರಿನ ಗಣ್ಯರಿಗೂ ಹಾಗೂ ಸಮಸ್ತ ಕೂಡ್ಲಿಗಿ ತಾಲೂಕಿನ ಜನತೆಗೂ ಒಳ್ಳೆಯದಾಗಲಿ ಅಂತಂದೇಳಿ ನಾವು ವಿಘ್ನೇಶ್ವರನ ಒಂದು ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಮಾಡ್ತಾ ಮಾಡ್ತಾ ಇದ್ವಿ. ಇನ್ನು ಮುಂದೆನೂ ಮಾಡ್ತಾ ಇದ್ವಿ. ಇದು ಹನ್ನೆರಡನೇ ವರ್ಷ ಆದ್ದರಿಂದ ಮುಂದೆ ಹದಿಮೂರನೇ ವರ್ಷ ಕೂಡ ಭಾಳ ಅದ್ಧೂರಿಯಾಗಿ ಮಾಡ್ಬೇಕಂತ ಹೇಳಿ ಅನ್ಕೊಂಡಿದ್ವಿ. ಎಲ್ಲ ನಮ್ಮ ಕೂಡ್ಲಿಗಿ ಸಮಸ್ತ ಬಂಧು ಮಿತ್ರರಿಗೂ ಹಾಗೂ ರೈತ ಮಿತ್ರರಿಗೂ ಎಲ್ಲ ವರ್ಗದವರಿಗೂ ಹಿಂದೂ ಮಹಾಗಣಪತಿ ಸಮಿತಿಯಿಂದ ಅವರಿಗೆ ಧನ್ಯವಾದಗಳು ಹೇಳ್ತಾ, ಇದೇ ಥರ ನಮಗೆ ಪ್ರತಿ ವರ್ಷವೂ ಸಹಕಾರ ನೀಡಲಿ ಅಂತಂದೇಳಿ ಅವರಿಗೆ ನಾವು ಚಿರಋಣಿಯಾಗಿರ್ತೀವಿ.
ತಮ್ಮ ಹೆಸರು?
ಬಿ ಕೃಷ್ಣ ಅಂತ.
ಪಟ್ಟಣದಲ್ಲಿ ಈ ಸಿದ್ಧಿವಿನಾಯಕ ಪ್ರತಿಷ್ಠಾಪನೆ ಏನಿದೆ,
ಹೇಳೋಣ.
ಏಳನೇ ವಾರ್ಡು ಸಂತೆ ಮಾರ್ಕೆಟ್ನಲ್ಲಿ ಸತತವಾಗಿ ಇದು ಹನ್ನೆರಡನೇ ವರ್ಷ. ಈ ಹಿಂದೆ ಕೂಡ ನಾನು ಬಂದಿದ್ದೆ. ಇವರು ಚೌಡಪ್ಪವ್ರ ಮಗ ಅವರು ಇದ್ದ ಇದು ಮಾಡಿದಾಗ ಕರೆದಿದ್ರು ಪಾಪ. ಒಳ್ಳೆ ಕಾರ್ಯ. ಯಾಕಂದ್ರೆ ಭಾರತದಲ್ಲಿ ಹಿಂದೂ ರಾಷ್ಟ್ರ ಅಂದ್ರೆ ಭಾರತನೇ ಒಂದಿರೋದು ಪ್ರಪಂಚದಲ್ಲಿ. ನಮ್ಮ ದೇಶದ ಸಂಸ್ಕೃತಿ, ಧರ್ಮ, ಆಚರಣೆಗಳು ಉಳಿದ್ರೆ ಧರ್ಮ ನಮ್ಮನ್ನ ರಕ್ಷಣೆ ಮಾಡುತ್ತೆ. ಹಾಗಾಗಿ ಈ ಧಾರ್ಮಿಕ ಒಂದು ವಿಚಾರಗಳಿಂದ ನಮ್ಮ ಕುಟುಂಬದಲ್ಲಿ ಆಗಲಿ ಒಳ್ಳೆ ಸಂಸ್ಕಾರದಿಂದ ಮಕ್ಕಳು ಬೆಳೀತಾರೆ. ಆ ಒಂದು ಸಂಸ್ಕೃತಿ ಸಂಸ್ಕಾರದ ಒಂದು ಪ್ರತೀಕವಾಗಿ ಈ ಒಂದು ವಾರ್ಡಿನ ಯುವಕರು ಈ ಒಂದು ಒಳ್ಳೆ ಕಾರ್ಯಗಳು ಏನು ಹಮ್ಮಿಕೊಂಡಾರೆ. ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇಡೀ ಜಿಲ್ಲಾ, ವಿಜಯನಗರ ಜಿಲ್ಲಾ ಸಮಿತಿ ಹಾಗೂ ಕೂಡ್ಲಿ ಸಮಿತಿ ವತಿಯಿಂದ ನಿಮ್ಗೆಲ್ಲರಿಗೂ ಯುವಕರಿಗೆ ಒಳ್ಳೇದಾಗ್ಲಿ.
ಸಾರ್ವಜನಿಕ ಅನ್ನ ಸಂತರ್ಪಣೆ ಕಾರ್ಯಕ್ರಮದ ಜೊತೆಗೆ ಸಮಾಜದಲ್ಲಿ ಉನ್ನತವಾದ ಸೇವೆಯನ್ನು ಸಲ್ಲಿಸುತ್ತಿರುವಂಥ ಗಣ್ಯರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಹಮ್ಮಿಕೊಂಡಿದ್ದು, ಈ ಹನ್ನೆರಡನೇ ವರ್ಷದ ಕಾರ್ಯಕ್ರಮದಲ್ಲಿ ಒಂಬತ್ತನೇ ದಿನ ಗಣಹೋಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದರ ಒಂದು ಕಾರಣ ಏನಂದರೆ, ಈ ವರ್ಷದಲ್ಲಿ ಉತ್ತಮವಾದ ಮಳೆಯನ್ನು ಬಂದು ರೈತರ ಜೀವನ ಉತ್ತಮವಾಗಿ ಸಾಗಲಿ ಎಂಬ ಒಂದು ಕಾರಣಕ್ಕಾಗಿ ಗಣಹೋಮ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಹನ್ನೆರಡನೇ ದಿನ ಅಂದರೆ ಹನ್ನೆರಡನೇ ವರ್ಷದ ಕಾರ್ಯಕ್ರಮದ ಪ್ರಯುಕ್ತವಾಗಿ ಹನ್ನೆರಡನೇ ದಿನ ಸಾರ್ವಜನಿಕ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದರ ಪ್ರಕ ಪ್ರಯುಕ್ತ ಈ ಒಂದು ಹಿಂದೂ ಮಹಾಗಣಪತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಆ, ಏಳನೇ ವಾರ್ಡಲ್ಲಿ ಹಿಂದೂ ಮಹಾಗಣಪತಿ ಆ, ಏನು ಸತತವಾಗಿ ಈ ಹದಿಮೂರು ವರ್ಷ ನಡೀತಾ ಇದೆ, ಹನ್ನೆರಡು ವರ್ಷ ನಡೀತಾ ಇದೆ.
ಹನ್ನೆರಡನೇ ವರ್ಷ.
ಇನ್ನು ಮುಂದಿನ ವರ್ಷ ಇದು ಇನ್ನೂ ಅದ್ದೂರಿಯಾಗಿ ನಡೀತಾ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇಲ್ಲಿರೋ ಯುವಕರು ಆ, ತುಂಬಾ ಆ, ಆಸಕ್ತಿಯಿಂದ ಆಗಿರ್ಬೋದು, ಅಥವಾ ನೋಡಿ ಅನ್ನ ಅನ್ನ ಸಮರ್ಪಣೆ ಇರ್ಬೋದು, ಆಮೇಲೆ ಆ, ಹಿರಿಯರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇರ್ಬೋದು, ಎಲ್ಲ ಹಮ್ಮಿಕೊಳ್ತಾ ಇದ್ದಾರೆ.
ಮಾತಾಡಿ.
ಹಾಗಾಗಿ ಇವರಿಗೆಲ್ಲ ಇನ್ನೂ ಹೆಚ್ಚಿನ ದೇವರು ಭಗವಂತ ವಿಘ್ನೇಶ್ವರ ಆಯುರ ಆರೋಗ್ಯ ಕೊಟ್ಟು ಇನ್ನು ಮುಂದಿನ ವರ್ಷ ಇದೇ ತರ ನಡೆಸುತ್ತೆ ಅಂತ ನಾನು ಆ ದೇವರಲ್ಲಿ ಬೇಡ್ತೇನೆ.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.